ಯೋಜನೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳು ಪ್ರತಿಯೊಬ್ಬ ರೈತರಿಗೂ ಸಿಗಬೇಕು: ಶಾಸಕ ಬಿ.ಎನ್ ರವಿಕುಮಾರ್. ಕೃಷಿ ಇಲಾಖೆಯಿಂದ ರೈತರಿಗೆ ಯಂತ್ರೋಪಕರಣಗಳು, ಬಿತ್ತನೆ ಬೀಜ, ಕಿರುಚೀಲ ವಿತರಣೆ. ಬಯಲುಸೀಮೆ ಜಿಲ್ಲೆಯ ರೈತರು ಹಿಂಗಾರು ಮಳೆಗೆ ಅವಲಂಬಿತರಾಗಿದ್ದಾರೆ. ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ರೈತ ಕುಟುಂಬಗಳು ರಾಗಿ, ಜೋಳ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಬರುವಂತಹ ಸವಲತ್ತು ಯೋಜನೆಗಳು ಪ್ರತಿಯೊಬ್ಬ ರೈತರಿಗೂ ತಲುಪಿಸುವ ಕೆಲಸ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಮಾಡಬೇಕು ಅಂತ ಶಾಸಕ ಬಿ.ಎನ್ ರವಿಕುಮಾರ್ ತಿಳಿಸಿದರು. ತಾಲೂಕಿನ ವರದನಾಯಕನಹಳ್ಳಿ ಸಮೀಪವಿರುವ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಕಚೇರಿಯ ಸಭಾಂಗಣದಲ್ಲಿ ಗುರುವಾರದಂದು ಹಮ್ಮಿಕೊಂಡಿದ್ದ ಬಿತ್ತನೆ ಬೀಜ, ಕಿರುಚೀಲ, ವಿವಿಧ ಯಂತ್ರೋಪಕರಣ ವಿತರಣಾ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ರೈತರು ಬೆಳೆಯುವ ರಾಗಿ, ಜೋಳ, ಇತರ ಬೆಳೆಗಳಿಗೆ ವಿಮೆ ಪಾವತಿಸಿ ವಿಮೆ ಪಾವತಿ ಮಾಡಿದ್ರೆ ಬೆಳೆ ನಷ್ಟ ಉಂಟಾದಾಗ ಪ್ರತಿ ಎಕರೆಗೆ ಸುಮಾರು ಹದಿನೈದರಿಂದ ಹದಿನಾರು ಸಾವಿರ ಹಣ ಬರ್ತದೆ. ಕ್ಷೇತ್ರದ ಸ್ವಾಭಿಮಾನಿ ಮತದಾರರು ನನಗೆ ಮತ ನೀಡಿ ಅಧಿಕಾರ ಕೊಟ್ಟಿದ್ದಾರೆ. ತಾಲೂಕಿನ ರೈತರಿಗೆ ಒಳ್ಳೆಯದಾಗಬೇಕು ಅಂದ್ರು. ಪ್ರತಿಯೊಬ್ಬ ರೈತರಿಗೆ ಕೃಷಿ ಇಲಾಖೆಯಿಂದ ಹೆಚ್ಚು ಸವಲತ್ತುಗಳು ಸಿಗಬೇಕು. ಸರ್ಕಾರದ ಯೋಜನೆ ಸೌಲಭ್ಯಗಳು ಮಾಧ್ಯಮಗಳ ಮೂಲಕ ಹೆಚ್ಚು ಪ್ರಚಾರ ನೀಡಿ ರೈತರಿಗೆ ತಲುಪಿಸುವ ಕೆಲಸ ಮಾಡುವಂತೆ ಅಧಿಕಾರಿಗಳಿಗೆ ತಾಕೀತು ಮಾಡಿದ್ರು. ಜೊತೆಗೆ ಗ್ರಾಮ ಪಂಚಾಯಿತಿ ಹಾಗೂ ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮಗಳಾಗಬೇಕು ಅಂದ್ರು. ಕೃಷಿ ಇಲಾಖೆಯ ಉಪನಿರ್ದೇಶಕಿ ಭವ್ಯ ರಾಣಿ ಮಾತನಾಡಿ, ಇಲಾಖೆಯಿಂದ ಸಿಗುವಂತಹ ಹನಿ ನೀರಾವರಿ, ಬಿತ್ತನೆ ಬೀಜ, ಯಂತ್ರೋಪಕರಣ ಸೌಲಭ್ಯಗಳು ಅರ್ಹ ಫಲಾನುಭವಿಗಳು ಆಯಾ ಹೋಬಳಿಯ ರೈತ ಸಂಪರ್ಕ ಕೇಂದ್ರಗಳಿಗೆ ಸಂಪರ್ಕಿಸಿ ಅರ್ಜಿ ಸಲ್ಲಿಸಿ ಸೌಲಭ್ಯ ಪಡೆದುಕೊಳ್ಳಬಹುದು. ರೈತರು ಸರ್ಕಾರದ ಎಲ್ಲ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಅಂದ್ರು. ಕೃಷಿ ಇಲಾಖೆಯಿಂದ ಸಹಾಯಧನದಡಿ ಟ್ರ್ಯಾಕ್ಟರ್, ಚಾಪ್ ಕಟರ್, ಔಷಧಿ ಸಿಂಪಡಣೆ ಯಂತ್ರ, rotavator, cultivator, power tiller ಸೇರಿದಂತೆ ವಿವಿಧ ಇತರ ಯಂತ್ರೋಪಕರಣಗಳನ್ನು ಶಾಸಕ ಬಿ.ಎನ್ ರವಿಕುಮಾರ್ ಅವರು ರೈತರಿಗೆ ವಿತರಿಸಿದರು. ಸುಮಾರು ನಾನೂರ ಐವತ್ತು ರೈತರಿಗೆ ಬಿತ್ತನೆ ಬೀಜ, ಕಿರುಚೀಲ ವಿತರಿಸಲಾಯಿತು. ಉಚಿತ ಬಿತ್ತನೆ ಬೀಜಗಳ ಕಿರುಚೀಲ ಪಡೆಯಲು ರೈತರು ಮುಗಿಬಿದ್ದಿದ್ರು. ಅಧಿಕಾರಿಗಳ ನಿರೀಕ್ಷೆಗೂ ಮೀರಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಭಾಗವಹಿಸಿದ್ರು. ಇದೇ ವೇಳೆಯಲ್ಲಿ ಕೃಷಿ ಇಲಾಖೆಯಿಂದ ಕ್ಷೇತ್ರದ ಶಾಸಕ ಬಿ.ಎನ್ ರವಿಕುಮಾರ್ ಅವರನ್ನ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಪಿಆರ್ ರವಿ, ಕೃಷಿ ಅಧಿಕಾರಿ ಸುನಿಲ್ ಕುಮಾರ್, ಕೃಷಿಕ ಸಮಾಜದ ಉಪಾಧ್ಯಕ್ಷ ಪಾಪಣ್ಣ, ಪ್ರಧಾನ ಕಾರ್ಯದರ್ಶಿ ರಾಜಣ್ಣ, ಜಿಲ್ಲಾ ಪ್ರತಿನಿಧಿ ಶ್ರೀನಿವಾಸ್ ಗೌಡ, ಕೆಂಪೇಗೌಡ, ತಾದೂರು ರಘು, ಪ್ರಗತಿಪರ ರೈತ ಗೋಪಾಲಗೌಡ, ಬೆಳ್ಳೂಟಿ ಮುನಿಕೆಂಪಣ್ಣ, ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷ ಡಿವಿ ವೆಂಕಟೇಶ್, ಲಕ್ಷ್ಮೀಪತಿ, ಕೃಷಿಕ ಸಮಾಜದ ಸತೀಶ್, ರೈತ ಮುಖಂಡ ಭಕ್ತರಹಳ್ಳಿ ಪ್ರತೀಶ್ ಸೇರಿದಂತೆ ಇಲಾಖಾ ಸಿಬ್ಬಂದಿಗಳು, ರೈತರು, ಸಾರ್ವಜನಿಕರು ಹಾಜರಿದ್ದರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ಇವತ್ತು ಶಿಡ್ಲಘಟ್ಟ ತಾಲೂಕಿನಲ್ಲಿ ಕರ್ನಾಟಕ ಸರ್ಕಾರದ ಯೋಜನೆ ಮತ್ತು ಕೇಂದ್ರ ಸರ್ಕಾರದ ಒಂದು ಯೋಜನೆ ಅಡಿಯಲ್ಲಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಇವತ್ತು ಕೃಷಿ ಇಲಾಖೆಯ ಕಚೇರಿಯಲ್ಲಿ ನಮ್ಮ ಕೃಷಿ ಇಲಾಖೆಯ ಉಪನಿರ್ದೇಶಕರಾದಂಥ ಏನಿವತ್ತು ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಇವತ್ತು ಹಲವಾರು ಯೋಜನೆಗಳನ್ನು ಇವತ್ತು ರೈತರಿಗೆ ಕೊಡ್ತಕ್ಕಂಥದ್ದು ಇವತ್ತು ನಾವು ಗಮನಿಸಿದಾಗ ಏನಿವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ವಿಶೇಷವಾಗಿ ಬಯಲುಸೀಮೆ ಪ್ರದೇಶ, ಈ ಒಂದು ಬಯಲುಸೀಮೆಯಲ್ಲಿ ರೈತರು ಇವತ್ತು ಹಿಂಗಾರು ಮಳೆಗೆ ಬಹಳಷ್ಟು ಜನ ರೈತರು ಅವಲಂಬಿಸಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ರೈತ ಕುಟುಂಬಗಳು ಇವತ್ತು ರಾಗಿ ಬೆಳೆ ಇರ್ಬೋದು, ಜೋಳ ಬೆಳೆ ಇರ್ಬೋದು, ಕಡಲೆಕಾಯಿ ಇರ್ಬೋದು, ಮತ್ತು ಸ್ವಲ್ಪ ಸ್ವಲ್ಪ ನೀರಿರ್ತಕ್ಕಂಥವ್ರು ಟೊಮೆಟೊ ಬೆಳೆ ಇರ್ತಕ್ಕಂಥವ್ರು. ಇವತ್ತು ಕೇಂದ್ರ ಸರ್ಕಾರದ ಒಂದು ಪ್ರಕಟಣೆಯನ್ನು ನಾವು ಇವತ್ತು ತಮ್ಮ ಮುಂದೆ ಇವತ್ತು ಬಿಡುಗಡೆ ಮಾಡಿದ್ದೇವೆ. ಇವತ್ತು ರೈತ ರೈತರು ರಾಗಿ ಬೆಳೆ ಇಡಬೇಕಾದ್ರೆ ಇವತ್ತು ಕೇಂದ್ರ ಸರ್ಕಾರ ತಮಗೊಂದು ಅವಕಾಶ ಕೊಟ್ಟೈತೆ. ಒಂದು ಎಕರೆಗೆ ತಾವು ಇನ್ಸೂರೆನ್ಸ್ ಮಾಡಿ ಎಂಟುನೂರ ಅರವತ್ತು ರೂಪಾಯಿ ಕಟ್ಟಿದಾಗ ಒಂದು ವೇಳೆ ನಿಮಗೆ ರಾಗಿ ಬೆಳೆಯಲ್ಲಿ ನಷ್ಟ ಆದಂಥ ಸಂದರ್ಭದಲ್ಲಿ ಸುಮಾರು ಒಂದು ಹದಿನೈದು ಸಾವಿರನ ಹೆಕ್ಟರ್ಗೆ ಹೆಕ್ಟರ್ ಒಂದು ಹೆಕ್ಟರ್ ಅಂದರೆ ಎರಡೂವರೆ ಎಕರೆ. ನಾನು ಕೇಳ್ತಾ ಇರೋದು ಒಂದು ಎಕರೆಗೆ ಎಷ್ಟು ಬರ್ತದೆ? ಎರಡೂವರೆ ಹೆಕ್ಟರ್ ಇರೋರು ರೈತರು ಜಾಸ್ತಿ ಕಡಿಮೆ ಇದ್ದಾರೆ. ಸುಮಾರು ಒಂದು ಹದಿನೈದರಿಂದ ಹದಿನಾರು ಸಾವಿರ ನಿಮಗೆ ಇನ್ಸೂರೆನ್ಸ್ ಬರೋಂಥದ್ದು ಒಂದು ಅವಕಾಶ ಐತೆ. ಮುಖ್ಯವಾಗಿ ಇವತ್ತು ಸಾದಲಿ ಹೋಬಳಿ, ಕಶೆಟ್ಟಹಳ್ಳಿ ಹೋಬಳಿಯಲ್ಲಿ ಹೆಚ್ಚಿನ ಜೋಳ ಬೆಳೆಯತಕ್ಕಂಥ ರೈತರಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಆ ಹೋಬಳಿಯಲ್ಲಿ ಈ ಇಲಾಖೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಬೆಳೆ ಇಟ್ಟಂಥ ಸಂದರ್ಭದಲ್ಲಿ ತಾವು ಸಮೀಕ್ಷೆಯನ್ನು ಮಾಡುವಂಥದ್ದು ಬಹಳಷ್ಟು ಮುಖ್ಯವಾಗಿರ್ತದೆ. ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕ್ಷೇತ್ರದ ಸ್ವಾಭಿಮಾನ ಮತದಾರರು ರೈತರ ಒಂದು ಆಶೀರ್ವಾದದಿಂದ ಇವತ್ತು ನಾನು ಈ ಕ್ಷೇತ್ರದಲ್ಲಿ ಶಾಸಕನಾಗಿದ್ದೀನಿ. ನನಗೆ ಮುಖ್ಯವಾಗಿ ಈ ಕ್ಷೇತ್ರದ ರೈತರಿಗೆ ಒಳ್ಳೆಯದಾಗಬೇಕು. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ ತಮ್ಮ ಇಲಾಖೆ ಮುಖೇನ ತಮ್ಮ ಅಧಿಕಾರಿಗಳ ಮುಖೇನ ಪ್ರತಿಯೊಬ್ಬರಿಗೂ ತಲುಪಿಸ್ತಕ್ಕಂಥ ಕೆಲಸ ಆಗಬೇಕು. ಏನಿವತ್ತು ಈ ಒಂದು ಕಚೇರಿಯಲ್ಲಿ ತಾವು ಏನು ಇವತ್ತು ಸಭೆ ಮಾಡಿದ್ದೀರಾ, ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ ಈ ಸಭೆ ನಮ್ಮ ಮುಂಭಾಗದಲ್ಲಿ ದೊಡ್ಡದಾಗಿ ಒಂದು ಶಾಮಿಯಾನ ಹಾಕಿ ಪ್ರತಿಯೊಬ್ಬರಿಗೂ ಕುತ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡಬೇಕು. ಭಾಳಷ್ಟು ಜನ ರೈತರು ಆಚೆಗಡೆ ನಿಂತಿದ್ದಾರೆ.
ದಯವಿಟ್ಟು ಆ ರೈತರಿಗೆಲ್ಲ ನಾನು ಈ ಸಂದರ್ಭದಲ್ಲಿ ಕ್ಷಮೆಯನ್ನು ಕೇಳ್ತೇನೆ. ತಾವು ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಸುಮಾರು ಐವತ್ತೈದು ಸಾವಿರ ಕುಟುಂಬಗಳು ಇವತ್ತು ಗ್ರಾಮೀಣ ಭಾಗದಲ್ಲಿ ರೈತಾಪಿ ವರ್ಗದವರು ಭಾಳಷ್ಟು ಕಷ್ಟದಲ್ಲಿದ್ದಾರೆ. ತಾವು ಹೆಚ್ಚಿನ ಸಹಕಾರ ಕೃಷಿ ಇಲಾಖೆಯವರು ರೈತರಿಗೆ ಕೊಡಬೇಕಂತ ಈ ಸಂದರ್ಭದಲ್ಲಿ ನಮ್ಮ ಡಿ ಡಿ ಅವ್ರಿಗೂ ಮತ್ತು ಎ ಡಿ ಅವ್ರ ಗಮನಕ್ಕೆ ತರ್ತಾ, ಇವತ್ತು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನು ಸಹ ತಾವು ಮಾಧ್ಯಮಗಳ ಮುಖೇನ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ರೈತರಿಗೆ ಈ ಒಂದು ಯೋಜನೆಗಳನ್ನು ತಲುಪಿಸ್ತಕ್ಕಂಥ ಕೆಲಸ ತಾವು ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಾವು ಏನಿಲ್ಲಿ ನಮ್ಮ ವಿಜ್ಞಾನಿಗಳು ಇವತ್ತು ಮಾತಾಡಿದರು, ಈ ಒಂದು ಕಾರ್ಯಕ್ರಮ ಹೋಬಳಿ ಮಟ್ಟದಲ್ಲಿ ಆಗಬೇಕು. ಯಾಕಂದರೆ ಭಾಳಷ್ಟು ಜನ ರೈತರು ಬಂದಿಲ್ಲ ಇಲ್ಲಿ. ಇದು ಹೋಬಳಿ ಮಟ್ಟದಾಗ ಮಾಡಿ ಪ್ರತಿಯೊಬ್ಬ ರೈತರಿಗೂ ಇವತ್ತು ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಹಲವಾರು ಯೋಜನೆಗಳು ಏನು ನಾವು ಕೊಡ್ತೀರೋ ಇದನ್ನ ರೈತರಿಗೆ ತಲುಪಿಸ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಇವತ್ತು ನಾವು ವಾತಾವರಣ ನೋಡಿದಂಥ ಸಂದರ್ಭದಲ್ಲಿ ಆಗಸ್ಟ್ ಮೊದಲನೇ ವಾರದಿಂದ ಕಡೆಯ ವಾರವರೆಗೂ ನಾವು ಬಿತ್ತನೆ ಮಾಡೋಕ್ಕೆ ನಮ್ಗೆ ಅವಕಾಶ ಐತೆ. ಮುಂಚೆ ಮಾಡಿದ್ರು ಸಹ ಇವತ್ತು ನವೆಂಬರ್ ಡಿಸೆಂಬರಲ್ಲಿ ಜಡಿ ಮಳೆಗೆ ಸಿಕ್ಕಿ ಇವತ್ತು ಹೊಲಗಳು ಜೋಳಗಳು ಭಾಳಷ್ಟು ಹಾಳಾಗ್ತಾಯಿದೆ. ನೀವು ರೈತರಿಗೆ ಹೇಳ್ತಕ್ಕ ಇವತ್ತು ರಾಗಿ ಬೆಳೆ ಮತ್ತು ಜೋಳದ ಬೆಳೆ, ಟೊಮೊಟೊ ಮತ್ತು ಕಡಲೆಕಾಯಿ ಇವ್ರಿಗೆ ಇನ್ಶೂರೆನ್ಸ್ ಕಟ್ಟಿಸ್ತಕ್ಕಂಥದ್ದು ಒಂದು ವಿಶೇಷವಾಗಿ ಈ ಕ್ಷೇತ್ರದ ರೈತರಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಧ್ಯಮದವ್ರು ಮಾಡ್ಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ನಾನು ಮನವಿಯನ್ನು ಮಾಡ್ತೇನೆ.
ಸಾಕಷ್ಟು ಅನುದಾನನೂ ನಮಗೆ ಬಂದಿದೆ. ಆ, ನಮ್ಮಲ್ಲಿ ಏನು ಜನರಲ್ ರೈತರೇನೇ ಇರ್ಬೋದು, ಎಸ್ ಸಿ ಎಸ್ ಟಿ ರೈತರು ಇರ್ಬೋದು, ಕೃಷಿ ಯಂತ್ರ ಅಂದರೆ ನಮ್ಮ ಟ್ರ್ಯಾಕ್ಟರ್ ಇಂಪ್ಲಿಮೆಂಟ್ಸು, ಕಲ್ಟಿವೇಟ್ರು, ರೋಟವೇಟರ್ಸು, ನೀವು ರೋಟರಿ ಟಿಲ್ಲರ್ ಆಗಿರ್ಬೋದು, ಇವು ಸಹ ನಮ್ಮಲ್ಲಿ ಶೇಕಡ ಐವತ್ತು ಹಾಗೂ ಶೇಕಡ ತೊಂಬತ್ತು, ಜನರಲ್ಗೆ ಶೇಕಡ ಐವತ್ತು, ಎಸ್ ಸಿ ಎಸ್ ಟಿಗೆ ನೈಂಟಿ ಪರ್ಸೆಂಟ್ ಸಬ್ಸಿಡಿ ಇದು ಸಹ ಈಗಾಗಲೇ ಬಂದಿದೆ. ಯಾರಿಗಾದ್ರೂ ಬೇಕಾದಲ್ಲಿ ನೀವು ರೈತ ಸಂಪರ್ಕ ಕೇಂದ್ರಗಳಲ್ಲಿ ನೀವು ಹೋಗಿ ಭೇಟಿ ನೀಡಿ ನೀವು ಅಪ್ಲಿಕೇಶನ್ಸ್ ಕೊಡ್ಬೋದು. ಅದೇ ರೀತಿ ನಮ್ಮಲ್ಲಿ ಸೂಕ್ಷ್ಮ ನೀರಾವರಿ ಅಂತ ಒಂದು ಯೋಜನೆ ಇದೆ. ಇದರಲ್ಲಿ ನಾವು ಸ್ಪ್ರಿಂಕ್ಲರ್ಸು ಆಮೇಲೆ ಡ್ರಿಪ್ ಇರಿಗೇಷನ್ ಇವೆರಡೂ ನಮ್ಮಲ್ಲಿ ಕೊಡ್ತೀವಿ. ಇದು ಸಹ ಶೇಕಡ ನೈಂಟಿ ಪರ್ಸೆಂಟ್ ಎಲ್ರಿಗೂ, S C S T S C S T ಆಗಿರ್ಬೋದು, ಜನರಲ್ ಎಲ್ರಿಗೂ ನೈಂಟಿ ಪರ್ಸೆಂಟ್ ಸಬ್ಸಿಡಿ ಇದೆ. ಈ ಒಂದು ಯೋಜನೆಯನ್ನು ಸಹ ತಾವು ಸದ್ ಸದುಪಯೋಗ ಪಡಿಸ್ಕೋಬೋದು. ಅದೇ ರೀತಿ ಮುಖ್ಯವಾಗಿ ಏನಂತಂದ್ರೆ, ಈಗ ಮಳೆ ವಿಳಂಬ ಆಗಿರೋದ್ರಿಂದ ತಾವೆಲ್ಲ ರೈತರು ದಯವಿಟ್ಟು ಬೆಳೆ ವಿಮೆ ಮಾಡಿಸಿ. ಬೆಳೆ ವಿಮೆ ಈಗಾಗಲೇ ರಾಗಿಗೆ ನಾವು ಆಗಸ್ಟ್ ಹದಿನಾರವರೆಗೂ ಟೈಮ್ ಇದೆ. ಈ ಮಂತ್ ಎಂಡ್ವರೆಗೂ ನಮಗೆ ಮತ್ತೆ ಚೊ ಇದು ತೊಗರಿಗೆ ಟೈಮ್ ಇದೆ. ದಯವಿಟ್ಟು ಬೆಳೆ ವಿಮೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ತಮ್ಮನ್ನೆಲ್ಲ ನಾನು ಕೋರ್ಕೊಂತೀನಿ. ಅದೇ ರೀತಿ ನಮ್ಮಲ್ಲಿ ಈಗ ಬೆಳೆ ಸಮೀಕ್ಷೆ ಅಂತ ಹೇಳ್ಬಿಟ್ಟು ಒಂದು ಯೋಜನೆ ಈಗಾಗಲೇ ಸುಮಾರು ಒಂದು ಐದಾರು ವರ್ಷದಿಂದ ಬೆಳೆ ಸಮೀಕ್ಷೆ ನಡೀತಾ ಇದೆ. ತಾವೇ ರೈತರು ತಮ್ಮ ಹೊಲಗಳನ್ನ ನಮ್ಮಲ್ಲಿ ಏನು ಒಂದು ಆ್ಯಪ್ ಅಂತ ಒಂದು ಬರುತ್ತೆ, ಆ ಆ್ಯಪಲ್ಲಿ ನೀವೇ ನಿಮ್ಮ ನಿಮ್ಮ ಬೆಳೆಗಳನ್ನ ನೀವೇ ಅಪ್ಲೋಡ್ ಮಾಡ್ಕೋಬೋದು. ಇಲ್ಲಾಂದ್ರೆ ನಮ್ಮಲ್ಲಿ ಪಿ ಆರ್ಸ್ ಅಂತ ನಾವು ಅಪಾಯಿಂಟ್ ಮಾಡ್ಕೊಂಡಿರ್ತೀವಿ, ಅವ್ರು ಬಂದ್ಬಿಟ್ಟು ತಮ್ಮ ಹೊಲಗಳಲ್ಲಿ ಏನು ಬೆಳೆ ಬೆಳಿತೀರಾ ಅದನ್ನು ಅವರು ಅಪ್ಲೋಡ್ ಮಾಡ್ತಾರೆ. ಆ ಒಂದು ಮಾಹಿತಿ ತುಂಬಾ ತುಂಬಾ ಇಂಪಾರ್ಟೆಂಟ್. ಯಾಕಂತಂದ್ರೆ ನೀವು ನೆಕ್ಸ್ಟ್ ನೀವು ಏನೇ ರಾಗಿ ಆಗಿರ್ಬೋದು, ಏನಾದರೂ ತೊಗರಿ ಆಗಿರ್ಬೋದು, ಎಮ್ ಎಸ್ ಪಿಗೆ ನೀವು ಹೋಗಿ ಹಾಕ್ಬೇಕು ಅಂತಂದ್ರೆ ಫಸ್ಟ್ ಬೆಳೆ ವಿಮೆ ಮಾಹಿತಿನ ತಗೊಂತೀವಿ, ನೀವೇನು ಬೆಳೆ ಬೆಳೆದಿದ್ದೀರಾ ಅಂತ ಹೇಳ್ಬಿಟ್ಟು. ಅದು ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಸದ್ಯಕ್ಕೆ ಅದನ್ನ ನೀವು ಯಾರ್ಯಾರು ಈಗ ಆಲ್ಮೋಸ್ಟ್ ಎಲ್ಲರೂ ಮೊಬೈಲ್ಸ್ ಯೂಸ್ ಮಾಡೋದ್ರಿಂದ ನಿಮ್ ನಿಮ್ಮ ಬೆಳೆನ ನೀವೇ ಅಪ್ಲೋಡ್ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತೀನಿ. ಅದೇ ರೀತಿ ನಮ್ಮ ಡಿಪಾರ್ಟ್ ನಮ್ಮ ಇಲಾಖೆಯಲ್ಲಿ ಕೃಷಿ ಸಂಸ್ಕರಣೆ ಅಂತ ಒಂದು ಯೋಜನೆ ಇದೆ. ಇದು ಸಂಸ್ಕರಣಾ ಘಟಕಗಳು ಕೊಡ್ತೀವಿ. ಇದರಲ್ಲಿ ರಾಗಿ ಕ್ಲೀನಿಂಗ್ ಮಿಷನ್, ರಾಗಿ ಫ್ಲೋರ್ ಮಿಲ್ ಆಗಿರ್ಬೋದು, ಆಮೇಲೆ ಟಾರ್ಪಲಿನ್ಸ್ ಆಗಿರ್ಬೋದು, ಇದು ಸಹ ಒಂದು ಸ್ಕೀಮ್ ಇದೆ, ಇದನ್ನು ಉಪಯೋಗಿಸ್ಕೊಳ್ಳಿ. ಇವತ್ತು ಮೇನ್ ಆಗಿ ನಮ್ಮಲ್ಲಿ ರಾಷ್ಟ್ರೀಯ ಆಹಾರ ಭದ್ರತಾ ಯೋಜನೆಯಡಿ ನಾವು ಸುಮಾ ಇಲ್ಲಿ ಒಂದು ಹೋಬಳಿಗೆ ಒಂದು ಎರಡೆರಡು ಹಳ್ಳಿನ ಗುಚ್ಛ ಗ್ರಾಮಗಳಂತ ಹೇಳ್ಬಿಟ್ಟು ತಗೊಂಡಿರ್ತೀವಿ. ಆ ಗುಚ್ಛ ಗ್ರಾಮಗಳಲ್ಲಿ ಪ್ರಾತ್ಯಕ್ಷಿಕೆಗಳನ್ನ ನಾವು ಕೈಗೊಳ್ತಾ ಇದ್ದೀವಿ. ಆ ಪ್ರಾತ್ಯಕ್ಷಿಕೆಗಳಿಗೆ ಈಗಾಗಲೇ ನಾವು ತೊಗರಿ ಕಿರುಚೀಲ ಒಂದು ನಾನ್ನೂರ ಐವತ್ತು ಬಂದಿರುತ್ತೆ. ಇದನ್ನ ಇವತ್ತು ನಾವು ಸಾಂಕೇತಿಕವಾಗಿ ನಮ್ಮ ಎಮ್ ಎಲ್ ಎ ಅವ್ರ ಮುಖಾಂತರ ನಾವು ಡಿಸ್ಟ್ರಿಬ್ಯೂಟ್ ಮಾಡಿಸ್ತೀವಿ. ಅದೇ ರೀತಿ ನಮಗೆ ಮತ್ತೆ ಟಾರ್ಪಲಿನ್ಸ್ ಬಂದಿದ್ದಾವೆ, ಅದು ಸಾವಿರದ ಏಳ್ನೂರ ತೊಂಬತ್ತ ಮೂರು ಟಾರ್ಪಲಿನ್ಸ್ ಬಂದಿದೆ. ಅದನ್ನು ಸಹ ಸಾಂಕೇತಿಕವಾಗಿ ಈಗ ಎಲ್ರಿಗೂ ನಾವು ವಿತರಣೆ ಮಾಡಿಸ್ತೀವಿ. ಈಗ ಗುಚ್ಛ ಗ್ರಾಮಗಳಲ್ಲಿ ನಾವೇನು ಪ್ರಾತ್ಯಕ್ಷಿಕೆ ತಗೊಂತೀವಿ ಅದು ಹೊಸ ವೆರೈಟೀಸ್ ಆಗಿರ್ತವೆ. ಅಂತಂದ್ರೆ ಈಗ ಮತ್ತೆ ಅದನ್ನ ಚೆನ್ನಾಗಿ ಇಳುವರಿ ಎಲ್ಲ ಚೆನ್ನಾಗಿ ಬಂದ್ರೆ ಬೇರೆ ರೈತರು ಅದನ್ನ ಉಪಯೋಗಿಸ್ಕೋಬೇಕು. ಆ ರೀತಿ ಈಗ ಕೆಲವೊಂದು ಬರೀ ಅದಕ್ಕೆ ಎರಡೆರಡು ಗುಚ್ಛ ಗ್ರಾಮ, ಎರಡೆರಡು ಹಳ್ಳಿ, ಮೂರ್ ಮೂರು ಹಳ್ಳಿ ಅಷ್ಟೇ ತಗೊಂತೀವಿ. ಅದು ಚೆನ್ನಾಗಿದೆ, ನೆಕ್ಸ್ಟ್ ಬೇರೆ ಕಡೆ ಎಲ್ಲಾನು ವಿತರಣೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಆ ಒಂದು ಉದ್ದೇಶದಿಂದ ಪ್ರಾತ್ಯಕ್ಷಿಕೆಗಳನ್ನ ಕೈಗೊಳ್ತಾ ಇದ್ದೀವಿ. ನಮ್ಮಲ್ಲಿ ಸುಮಾರಷ್ಟು ಯೋಜನೆಗಳು ಈಗ ರಾಷ್ಟ್ರೀಯ ಆಹಾರ ಭದ್ರತೆ ಯೋಜನೆ ಆಗಿರ್ಬೋದು, ಕೃಷಿ ಸಂಸ್ಕರಣೆ ಯೋಜನೆ ಆಗಿರ್ಬೋದು, ಕೃಷಿ ಯಾಂತ್ರೀಕರಣ, ಅದೇ ರೀತಿ ಸೂಕ್ಷ್ಮ ನೀರಾವರಿ, ಈ ತರ ನಮ್ಮಲ್ಲಿ ಒಂದು ಮುಖ್ಯವಾದ ಯೋಜನೆಗಳಲ್ಲಿ ಇವತ್ತಿನ ದಿವಸ ನಾವು ಒಂದು ಸಾಂಕೇತಿಕವಾಗಿ ಕೃಷಿ ಪರಿಕರಗಳನ್ನ ನಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ರವಿಕುಮಾರ್ ಸರ್ ಕಡೆಯಿಂದ ನಾವು ಪರಿಕರಗಳ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಅದೇ ರೀತಿ ನಮ್ಮ ಇಲಾಖೆಯಲ್ಲಿ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಏನೇನು ನಮ್ಮಲ್ಲಿ ಯೋಜನೆಗಳು ಲಭ್ಯವಿದಾವೆ ಅನ್ನೋ ಒಂದು ಆ ಒಂದು ಮಾಹಿತಿನ ನಾನು ಕೊಡಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಮುಂಗಾರು ಹಂಗಾಮು ಪ್ರಾರಂಭ ಆಗಿದೆ. ಉತ್ತಮ ಮಳೆಯಿಂದ ಆಕ್ಚುಲಿ ನಮ್ಮಲ್ಲಿ ಪ್ರಾರಂಭ ಆಯಿತು. ಆದರೆ ಒಂದು ಸುಮಾರು ಒಂದು ತಿಂಗಳಿಂದ ಮಳೆ ಕೈಕೊಟ್ಟಿದೆ. ಈಗಾಗಲೇ ತೊಗರಿಗೆ ಆಗಿರ್ಬೋದು, ಕಡಲೆಗಾಗಿರ್ಬೋದು, ಈಗಾಗಲೇ ಬಿತ್ತನೆ ತುಂಬಾ ವಿಳಂಬ ಆಗಿದೆ.
ಆ, ಮತ್ತೆ ಮುಂದಿನ ನಮ್ಮಲ್ಲಿ ಇನ್ನೇನು ನೆಕ್ಸ್ಟ್ ಒಂದು ಈ ಮಂತ್ ಎಂಡ್ಗೆ ಒಳ್ಳೆ ಮಳೆ ನಿರೀಕ್ಷಣೆಯಲ್ಲಿ ಇದ್ದೀವಿ. ಅದೇ ರೀತಿ ನಮ್ಮ ಇಲಾಖೆಯಲ್ಲಿ ಈಗಾಗಲೇ ಬಿತ್ತನೆ ಬೀಜಗಳು ಏನು ನಮ್ಮಲ್ಲಿ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲೂ ಸಹ ಎಲ್ಲ ಬಿತ್ತನೆ ಬೀಜಗಳನ್ನ ನಾವು ಸಹಾಯಧನದಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ತೊಗರಿ, ಕಡಲೆಕಾಯಿ, ಆಮೇಲೆ ಆ, ನಮ್ಮಲ್ಲಿ ಏನು ರಾಗಿ ನಡೀತಾ ಇದೆ. ಅದು ಶೇಕಡ ಐವತ್ತು ಹಾಗೂ ಶೇಕಡ ಎಪ್ಪತ್ತೈದರ ರಿಯಾಯಿತಿ ದರದಲ್ಲಿ ಈಗಾಗಲೇ ಬಿತ್ತನೆ ಬೀಜ ವಿತರಣೆ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ರೈತರು ಇದೊಂದು ಸದುಪಯೋಗ ಪಡಿಸ್ಕೋಬೇಕಂತ.
ಆ solar light, solar lamp, solar ಇದು ಕೊಟ್ರೆ ಅದರಿಂದ ಎಷ್ಟೋ ಸಾವಿರಾರು ಕೀಟ, ಕೋಟ್ಯಾಂತರ ಕೀಟಗಳು ಅದನ್ನ ಸ್ವಾಭಾವಿಕವಾಗಿ ಸಾಯುತ್ತವೆ. ಅದರಿಂದ ಯಾವ್ದ್ಯಾವ್ದೋ ಕೊಟ್ಟು ಸುಮ್ಮನೆ ರೈತರಿಗೆ ಸುಮ್ಮನೆ ಇದು ಮಾಡೋದ್ರ ಬದಲಾಗಿ ನೋಡಿ, ಇವಾಗ ನೀವು ತೊಗರಿ ಕೊಡ್ತೀರಾ, ಯಾವಾಗ ವಯಸ್ಸಾದ್ಮೇಲೆ ಕೊಡ್ತೀರಾ, ವಯಸ್ಸಾದ್ಮೇಲೆ ಏನು ಪ್ರಯೋಜನ? ಅದನ್ನು ಕೊಡೋದ್ರ ಬದಲಾಗಿ ಆ ಇದನ್ನು ಕೊಟ್ರೆ ಅದರಿಂದ ಎಷ್ಟೋ ಕೋ- ಕೋಟ್ಯಾಂತರ ಕೀಟನಾಶಕ ಸಾಯುತ್ತೆ.
ಚಕ್ರಿ ಏಪ್ರಿಲ್ ಕೊಡ್ಬೋದು.
ಅಲ್ಲ, ಕೊಡೋಕೆ ಪಾಪ ಮಳೆ ಇಲ್ಲ, ಏನು ಇಲ್ಲ.
ಅಂತ ಹೇಳಿದ್ರೆ ಬೀಜೋಪಚಾರವನ್ನ ಮಾಡುವಂಥದ್ದು. ಯಾವುದೇ ಬೆಳೆಯನ್ನ ನಾವು ಬೆಳೆದ ಬೆಳೆದಕ್ಕಿಂತ ಮುಂಚೆ ನಾವು ಬೀಜೋಪಚಾರವನ್ನ ಮಾಡಬೇಕಾಗತ್ತೆ. ಬೀಜೋಪಚಾರ ಮಾಡೋದ್ರಿಂದ ನಾವು ಮೊಳಕೆ ಪ್ರಮಾಣ ಹೆಚ್ಚಿಸಬಹುದು, ರೋಗ ನಿರೋಧಕತೆಯನ್ನ ಹೆಚ್ಚಿಸಬಹುದು. ಯಾವುದು ಇವಾಗ ನಾವು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಎಲ್ಲಾ ಬೆಳೆಗಳಲ್ಲೂ ಕೂಡ ರೋಗದ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದಾವೆ. ಈಗ ತೊಗರಿಯನ್ನ ತಗೊಂಡ್ರೆ ಸೊರಗು ರೋಗ ಜಾಸ್ತಿ ಆಗ್ತಾ ಇದೆ, ರಾಗಿಯಲ್ಲೂ ಕೂಡ ಇದರ ರೋಗಗಳು ಜಾಸ್ತಿ ಆಗ್ತಾ ಇದಾವೆ, ಮತ್ತೆ ಜೋಳದಲ್ಲಿ ಕೂಡ ರೋಗಗಳು ಜಾಸ್ತಿ ಆಗ್ತಾ ಇದಾವೆ. ಆದ್ದರಿಂದ ಇವಾಗ ನಾವು ತೊಗರಿಯನ್ನ ನಾವು ಉದಾಹರಣೆಗೆ ತಗೊಳೋದಾದ್ರೆ ನಾವು ರೈಸೋಬಿಯಂ ಅನ್ನುವಂತಹ ಸೂಕ್ಷ್ಮಾಣುಜೀವಿ ಹಾಗೂ ಟ್ರೈಕೋಡರ್ಮ ಅನ್ನುವಂತಹ ಸೂಕ್ಷ್ಮಾಣುಜೀವಿಯಿಂದ ನಾವು ಬೀಜೋಪಚಾರವನ್ನ ಮಾಡಿದ್ರೆ ನಮ್ಗೆ ಒಂದು ಆ, ಉತ್- ಉತ್ತಮ ಏನು ಮೊಳಕೆ ಚೆನ್ನಾಗ ಚೆನ್ನಾಗಾಗುತ್ತೆ. ಅದೇ ರೀತಿಯಲ್ಲಿ ಸೊರಗು ರೋಗ ಒಂದು ನಿರೋಧಕತೆಯನ್ನ ಕೂಡ ನಾವು ತಗೊಳಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಲ್ಲಿ ಬಿತ್ತನೆ ಮಾಡಿದ ಒಂದು ನಲವತ್ತರಿಂದ ಐವತ್ತು ದಿನಗಳ ನಂತರ ನಾವು ಏನು ಕುಡಿ ಚುಟುವಂಥದ್ದು, ಏನ್ ತೊಗರಿ ಗಿಡ ಏನಿದೆ ಉದ್ದವಾಗಿ ಬೆಳೆಯುವಂತಹ ಒಂದು ಗಿಡ, ಆದ್ದರಿಂದ ಬೆ- ಮೇಲೆ ಒಂದು ಇಂಚಷ್ಟು ನಾವು ಅದನ್ನ ಕಟ್ ಮಾಡಿದ ಅಥವಾ ಅದನ್ನ ತೆಗೆದಾಗ ಏನಾಗುತ್ತೆ, ಹೊಸ ಕವಲುಗಳು ಕವಲುಗಳು ಒಡ್ಕೊಳ್ತವೆ. ಹೊಸ.